ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ವೀರಭದ್ರೇಶ್ವರ ಜಾತ್ರೆ ಅಂತೇಳಿ ಗೊಡಚಿ ಒಳಗೆ ಉತ್ತರ ಕರ್ನಾಟಕದೊಳಗೆ ದೊಡ್ಡ ಜಾತ್ರೆ ಅಂದರೆ ವೀರಭದ್ರೇಶ್ವರ ಗೊಡಚಿ ಜಾತ್ರೆ, ಆಮೇಲೆ ಬಾದಾಮಿ ಬನಶಂಕರಮ್ಮನ ಜಾತ್ರೆ. ಈ ಜಾತ್ರೆಯಲ್ಲಿ ಬರುವ ಪ್ರಸಾದದ ನಿಮ್ಮೊಂದಿಗೆ ನಾ ಹಂಚ್ಕೊಂಡನು. ಇದಕ್ಕೆ ಬೆಳವಲಕಾಯಿ ಅಂತವು ವೀರಭದ್ರೇಶ್ವರ ಜಾತ್ರೆ ಒಳಗೆ ಮಾತ್ರ ಅಷ್ಟ ಸಿಗ್ತೈತಿ, ವರ್ಷಕ್ಕೊಮ್ಮೆ ಮಾತ್ರ ಅಷ್ಟ ಆಗ್ತೈತಿ. ಇದು ಒಂದು ಕಾಯಿ ಚಲೋ ಇತ್ತು, ಒಂದು ಕಾಯಿ ಕೆಟ್ಟಿತ್ತು. ಚಲೋ ಇದ್ದ ಕಾಯಿ ಈ ರೀತಿ ಅದನ್ನು ಬೆಳವಲಕಾಯಿ ಅದ್ರ ಒಳಗಿಂದ ಏನು ಪಲ್ಪ್ ಇರ್ತೈತಲ್ಲ ಅದನ್ನು ತಕ್ಕೊಳ್ಳೋದಿರ್ತೈತಿ. ತಕ್ಕೊಂಡು ಅದು ಸ್ವೀಟ್ ಮಾಡ್ಕೊಳ್ಳೋದಿರ್ತೈತಿ. ಇದು ಕಾಯಿ ವರ್ಷಕ್ಕೊಮ್ಮೆ ಆಗ್ತೈತಿ. ಜಾತ್ರೆ ಒಳಗೆ ಪ್ರಸಾದಕ್ಕೆ ಮಾತ್ರ ಇದು ಅಲ್ಲಿ ಜಾತ್ರೆ ಒಳಗೆ ಇರ್ತೈತಿ. ಇದನ್ನ ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಅಂದ್ರೆ ಒಂದು ಸ್ವಲ್ಪ ಹುಳಿ ಹುಳಿನೂ ಇರ್ತೈತಿ, ಸ್ವೀಟ್ ಸ್ವೀಟು ಇರ್ತೈತಿ. ಇದು ಇದೊಂಥರ ಟೇಸ್ಟ ಬೇರೆ ಇರ್ತೈತಿ. ಇದು ಎಲ್ಲಾದರೂ ನಿಮಗೆ ಸಿಕ್ಕರೆ ಯಾರೂ ಬಿಡಕ್ಕೆ ಹೋಗ್ಬೇಡ್ರಿ, ಇದನ್ನು ಪ್ರಸಾದ ರೂಪದೊಳಗೆ ತೊಗೊಂಡು ತಿನ್ನಿರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಬೇಕು. ಹಾಕಿ ಅದನ್ನು ಚಂದಗೆ ಕೈಲೇನ ಕಲಿಸ್ರನ ಚಲೋ ಆಗ್ತೈತೆ ಅದು. ನೀವು ಚಮಚೆ ಸಹಾಯದಿಂದ ಕಲಿಸ್ರೆ ಅದು ಬೆಲ್ಲ ಅದ ಕೊಡಂಗಿಲ್ಲ. ಅದ್ರ ಸಂಬಂಧ ಇದು ನಾವು ಒಂದು ಎರಡು ಮೂರು ದಿವಸ ಆದರೂ ಇಟ್ಕೊಂಡು ತಿನ್ಬೋದು. ಬೆಳವಲ್ಕಾಯಿ ಅದ್ರೊಳಗೆ ಒಂದು ಕೆಟ್ಟದ್ದು ಇರ್ತಾವೆ, ಚಲೋ ಇರ್ತಾವೆ. ಅದೊಂದು ಸ್ವಲ್ಪ ವಾಸದ ಮೇಲೆ ಗೊತ್ತಾಕತಿ, ಮತ್ತು ಕೆಟ್ಟದ್ದು ಸ್ವಲ್ಪ ಕರಗನೂ ಆಗಿರ್ತೈತಿ. ಇದು ವರ್ಷಕ್ಕೊಮ್ಮೆ ಸಿಗ್ತೈತಿ, ಜಾತ್ರೆ ಒಳಗೆ ಮಾತ್ರ ಅಷ್ಟ. ನಮಗೆ ನಮ್ಮ ನಾದ್ನಿ ಕೊಟ್ಟು ಕಳ್ಸಿಳು. ಈ ರೀತಿ ನಾವು ಇದನ್ನು ಪ್ರಸಾದ ಮಾಡ್ಕೊಂಡು ತಿಂದು ನನ್ಗೊಂದು ಸ್ವಲ್ಪ ನೆಗಡಿ ಆಗಿದ್ದಕ್ಕೆ ದನಿ ಸ್ವಲ್ಪ ಸ್ಪಷ್ಟವಾಗಿ ಬರುವಾತು. ಈ ರೀತಿ ಅದನ್ನು ಮಿಕ್ಸ್ ಮಾಡಿ ಕಾಸ ನಾವು ಬೆಳವಲ್ಕಾಯಿ ಪ್ರಸಾದ ವರ್ಷಕ್ಕೊಮ್ಮೆ ತಿಂತವು. ಇದನ್ನು ನಿಮ್ಮೆಲ್ಲರಿಗೂ ಒಂದೊಂದು ತೋರಿಸ್ಬೇಕು, ಹಂಚ್ಕೋಬೇಕು ಅಂತ ಕಾಸು ನಾನು ತೊಗೊಂಬಂದೆನು. ನಿಮಗೆಲ್ಲ ನನ್ನ ವಿಡಿಯೋಗಳು ಎಲ್ಲ ಲೈಕ್ ಆದ್ರೆ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.